चामराजपेट क्षेत्र रायपुरम वार्ड से बी जेड ज़मीर अहमद खान साहब के वार्ड से, और ये वार्ड रायपुरम है, सॉरी सॉरी ज़मीर अहमद ज़मीर अहमद खान साहब का कॉन्स्टिट्यूएंसी से और रायपुरम वार्ड से खिजर मुनव्वर अहमद। जैसा कि आप जानते थे कि अगस्त दो को ज़मीर अहमद साहब का जन सॉरी अगस्त एक को ज़मीर अहमद खान साहब का बीजेड ज़मीर अहमद खान साहब का बर्थडे था। उस दिन हमने किट का राशन का इंतज़ाम किया था। इस बार उनके मार्गदर्शन में, उनके नेतृत्व में हमने आज एक छोटा सा तोहफ़ा पौरा कार्मिकरों और B W S S B ऐसे लोगों को और छोटे बच्चों को, स्कूल के और मदरसे के बच्चों को हमने हमारी तरफ से एक छोटा सा तोहफ़ा ये किया था। बर और बराए करम सभी मोहल्ले के जितने भी बड़ा बड़े लीडरान, जैसे कि रिजवान अहमद साहब हो गए और जामा मस्जिद के इमाम सदर साहब मुनव्वर अहमद साहब और उनके साथ बहुत सारे।
ನಮಸ್ಕಾರ ಕರ್ನಾಟಕ. ಆಲ್ಮೋಸ್ಟ್ ದೇಶಾದ್ಯಂತ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ವಿಜೃಂಭಣೆ, ಅರ್ಥಪೂರ್ಣ, ಯಶಸ್ವಿಯಾಗಿ ಜರುಗ್ತಾ ಇದೆ. ಅದೇ ತರನೇ ನಗರದಾದ್ಯಂತ, ಆಲ್ಮೋಸ್ಟ್ ಬೆಂಗಳೂರು ನಗರದಾದ್ಯಂತ ಎಲ್ಲಾ ಕಡೆನೂ ಕಾಂಗ್ರೆಸ್, ಬಿಜೆಪಿ, ಬೇರೆ ಬೇರೆ ಪಾರ್ಟಿ ವತಿಯಿಂದ ಎಲ್ಲಾ ಕಡೆ ಆಚರಣೆ ನಡೀತಾ ಇದೆ. ಅದೇ ತರನೇ ನಾವು ವಿಶೇಷವಾಗಿ ಚಾಮರಾಜಪೇಟೆ, ಈ ಒಂದು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ತುಂಬಾ ಒಂದು ಜನಪ್ರಿಯ ಮತ್ತೆ ಮುಂಚೂಣಿ, ಅತಿ ಸೂಕ್ಷ್ಮ ಸೂಕ್ಷ್ಮ ಪ್ರದೇಶದಲ್ಲಿ ಅತಿ ಸೂಕ್ಷ್ಮ ಅಂತಾನೆ ಹೇಳ್ಬೋದು. ಆ ಒಂದು ಆ, ಚಾಮರಾಜಪೇಟೆ ವಾರ್ಡ್ ಅಲ್ಲಿ ಬರುವಂತ ರಾಯಪುರಂ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂತ ರಾಯಪುರಂ ವಾರ್ಡ್ ನಲ್ಲಿ ಆ, ಶ್ರೀಯುತ ಕಿ- ಕಿಚ- ಖಿಜರ್ ಅವರು, ಅಹಮದ್ ಸರ್ ಇದ್ದಾರೆ ನಮ್ಮೊಟ್ಟಿಗೆ ಅವರು.
ಖಿಜರ್ ಖಿಜರ್ ಇವತ್ತು ಸೆವೆಂಟಿ ನೈನ್ ಇಂಡಿಪೆಂಡೆನ್ಸ್ ಡೇಗೆ ಎಲ್ಲರಿಗೂ ಶುಭಾಶಯಗಳು. ಈ ಕ್ಷೇತ್ರ ಬಂದು ಚಾಮರಾಜಪೇಟ್ ರಾಯಪುರಂ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾನು ರಾಯಪುರಂ ವಾರ್ಡ್ನಲ್ಲಿ ಸಣ್ಣ ಪುಟ್ಟ ಒಂದು ಈ ಸ್ವಾತಂತ್ರ್ಯ ದಿನಾಚರಣೆ ನಾನು ಪೌರ ಕಾರ್ಮಿಕರಿಗೆ ಮತ್ತು B B W S S B ಈ ಥರ ಎಲ್ಲ ಗೌರ್ಮೆಂಟ್ ಕೆಲಸ ಕಾರ್ಯ ಮಾಡ್ತಾ ಇರೋರು ಅವ್ರಿಗೆ ಸಂಪೂರ್ಣ ಮಾಡಿದ್ದೀನಿ.
ಏನಂದ್ರೆ ವಿಶೇಷವಾಗಿ ಈ ಒಂದು ವಾರ್ಡ್ ನಲ್ಲಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ಎಲ್ಲರಿಗೂ ಉಚಿತವಾಗಿ ಅವ್ರ ಬರ್ತಡೇ ಇದ್ದಾಗ, ಜಮೀರ್ ಅಹಮದ್ ಖಾನ್ ಮೊನ್ನೆ ತಾನೇ ಅವ್ರ ಬರ್ತಡೇ ಆಯ್ತು ಆಗಸ್ಟ್ ಫಸ್ಟ್, ಅವಾಗ ನೋಡಿದ್ರಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಉಚಿತವಾಗಿ ಕಿಟ್ಗಳೆಲ್ಲ ನೀಡಿದ್ರು. ಸೊ ಆ ನಿಟ್ಟಿನಲ್ಲಿ ಸ್ಥಳೀಯವಾಗಿ ತಮ್ಮದೇ ಆದ ಒಂದು ಛಾಪು ಮತ್ತೆ ತಮ್ಮದೇ ಆದ ಒಂದು ಹಿಡಿತವನ್ನು ಇಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಲವಾರು ಈ ತರ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ನಡೆಸ್ತಾ ಬರ್ತಾ ಇದ್ದಾರೆ. ನಮ್ಮ ಚಾಲನ್ ವತಿಯಿಂದ ಅವ್ರಿಗೆ ಶುಭಾಶಯ ತಿಳಿಸಿ, ಮುಂಬರುವ ದಿನಗಳಲ್ಲಿ ಹೆಚ್ಚೆಚ್ಚು ಸೋಷಿಯಲ್ ಸರ್ವಿಸ್ ಮಾಡುವ ನಿಟ್ಟಿನಲ್ಲಿ ಅವ್ರಿಗೂ ತೊಡಗಿಸ್ಕೊಳ್ಳಿ ಅಂತ ನಮ್ಮ ಚಾಲನ್ ವತಿಯಿಂದ ಆಶಿಸ್ತೀವಿ. ಇದಾಗಿತ್ತು ಇವತ್ತಿನ ವಿಶೇಷ.